ಸರ್ ಇದಾರೆ ನೋಡ್ರಿ ಗುಡು ಇವರೇ ಪರಮೇಶಣ್ಣವ್ರು ಅದಾರ ಕಾನ್ಫರೆನ್ಸ್ನಾಗ.
ಏ ಪಿ ಸಿ ಮಾತಾಡೋದ ಯಾವನ್ಲೆ ಅವನ?
ಪರಮೇಶಣ್ಣ ಅದಾರ ನೋಡ್ರಿ ಸರ್.
ಪರಮೇಶ್ ಅಂದ್ರೆ ಯಾವನ್ಲೆ ಅವನ?
ಯಾಕ್ ಹಲೋ, ನಾನ್ ಕಣ್ರಿ,
ಯಾರ್ಲೆ ಅವನ? ಪರಮೇಶ್ ಅಂದ್ರೆ ಯಾವನ್ಲೆ ಅವನ?
ನಾನ್ ನಾನ್ ಪರಮೇಶ್ ನಾನ್ ಕಣ್ರಿ.
ಯಾವ ಪರಮೇಶ್? ಎಲ್ಲ ನೀನು?
ಅವ್ರು ಬಿದ್ರೆ ಬಿದ್ರೇರು ಸರ್, ಅವ್ರು ಬಿದ್ರಿ.
ಯಾವ ಬಿದ್ರಿ?
S Bidri sir, Shivamogga S Bidri ಅವರು.
ಆ
ಎಸ್ ಬಿದ್ರಿ ಶಿವಮೊಗ್ಗ.
ಅವನ್ ಯಾರು ಮಾತಾಡೋಣ ಅವನ್ನ?
ಪರಮೇಶ್ ಪರ ಹ್ಞೂ ಪರಮೇಶ್ ಇವರೇ ಸರ್.
ಪರಮೇಶನ್ ಮಾತಾಡೋಣ
ನಮಗೆಲ್ಲ ನಾಯಿ ಐತೆ ಅಂತ ಎಲ್ಲ ಫೋನ್ ಫೋಟೋ ಕಳ್ಸಿದ್ದು ಅವರೇ ಸರ್ ಎಲ್ಲ.
ಮಾತಾಡೋಣ ಅವನ ಬೋಸಡಿ ಮಗನ್ನ.
ಸರ್ ನಮಿಗೂ ಹಿಂಗ್ ಕಳ್ಸಿದ್ರು ಅವ್ರು, ಸುರೇಶ್ ಅಂತ ಕಳ್ಸ್ದೆ ಸರ್ ನನಗೆ ಕಾಂಟ್ಯಾಕ್ಟ್ ಮಾಡಿ ಅಂತ.
ಲೇ ಯಾವನಾರ ಕರ್ಲಿ ಕಳಿಸ್ಲಿ, ಬ್ರಿಗೇಡ್ ಅಂತ ಮಾಡ್ರಿ ಯಾವ ಮಿಂಡ್ರಿ ಮಕ್ಳವ್ರು?
ಇವ್ರು ಸರ್ ಅವರು
ಗೊತ್ತಿಲ್ಲ ಸರ್ ಅದು.
ಅದರಿಂದ ಮರ್ಯಾದಿಂದ ಔಟ್ ಆಗ್ರಿ, ಕೇಸ್ ಆಗೈತದ.
ಇವರು ಇವ್ರು ಸರ್ ಶಶಿಕುಮಾರ್ ಶಶಿಕುಮಾರ್ ಸರ್, ಬಿಜಾಪುರ್ ಶಶಿಕುಮಾರ್, ಪ್ರವೀಣ್ ತಾಂಬೆ.
ಯಾ ಶಶಿಕುಮಾರರಾಗ್ಲಿ ಯಾರಾಗ್ಲಿ ಹೇಳ್ ತಿನ್ನೋದಂದೆ ಮಾಡಕ್ ಹೋಗ್ಬೇಡ್ರಿ.
ನಾವು ರೈತರದೀವಿ
ಹಿಡ್ಕೊಂಡ್ ಬಾಯ ಕೆರೆ ಹೆಟ್ಟನೋ ಮರ್ಯಾದೆಯಿಂದ ತೆಗೀರಿ ಅವನ್ನ.
ನಾವು ರೈತರದೀವಿ ಸರ್, ಅದು ನಮಗೇನು ಗೊತ್ತೇ ಅದು.
ಲೇ ರೈತರ ಮಿಂಡ್ರಿ ಮಗನ ಯಾಕೆ ಶಾಟ ಯಾಕೆ ಮಾಡ್ತಿಲೇ ಇದನ್ನ?
ನಾವು ರೈತ ರೈತರದೀವಿ ರೀ ಸರ್ ನಾವು.
ತೆಗಿಯಲ್ಲ ತೆಗಿಬೇಕು. ಏ ತೆಗಿಯಲೇ ಮಿಂಡ್ರಿ ಮಗನ.
ಸರ ನೀವು ಹಿಂಗೆ ಹಿಂಗೆ ರೈಸ್ ಆಗ್ತೀರಿ.
ಏ ನಿನ್ನ ಏನ್ ತೆಗಿಯ ಮಿಂಡ್ರಿ ಮಕ್ಕಳ, ನಿಮ್ಮ ತೆಗಿ ಅಂದ್ರೆ ರೈತದೇ ಅಂತ್ಯ ತೆಗಿ ನಾವು ನೀ ಮಿಂಡ್ರಿ ಮಕ್ಕಳ.
ನಾವು ರೈ
ನಿಮ್ಮ ಅವ್ವ ನಿಮ್ಮ ಹೇಳ್ತೀರ ಹಣ, ನಿಮ್ಮ ಅವ್ವ ತುಲ್ಲಾಡ ಕೆಲಸ ಕೆಲಸ ಅಲ್ಲ ನಿಮಗೆ.
ರೈತರದೀವಿ ರೀ,
ನಿಮ್ಮ ತಾಯಿ ಕೊಟ್ಟಿ ಕೊಟ್ಟಿ ಬ್ರಿಗೇಡ್ ಮಾಡ್ತೀರ ಮಿಂಟ್ರಿ ಮಕ್ಕಳ.
ರೈತರದೀವಿ ರೀ ಸರ್ ನಾವು.
ಕಣ್ ಕಣ್ಣ ಫೋನ್ ಮಾಡ್ತೀರ ನಿಮ್ಮ ತಾಯಿನೂ ಹಣ ಹರ್ಕ ರೆಕಾರ್ಡ್ ಮಾಡ್ಕೊಂಡು ನಿಮ್ಮ ಅವ್ಳು ಮಿಂಡ್ರಿ ಮಕ್ಕಳ.
ಅಲ್ಲ ನಿಮ್ ಅಲ್ಲ ಸರ್, ಅಲ್ಲ ನಿಮ್ದಲ್ಲ ಸರ್ ಬ್ರಿಗೇಡ್ ಅದು.
ರಾತ್ರಿ ಮಾಡ್ತೀರ ಹೆಣ್ಮಕ್ಳ ಮಿಂಡ್ರಿ ಮಕ್ಕಳ ಟೋಲ್ ಮಾಡ್ತೀರ ನಿಮ್ಮ ಹೇಳ್ತೀರ ಹಣ.
ಅಲ್ಲ ಬ್ರಿಗೇಡ್ ನಿಮ್ದಲ್ಲ ಸರ್ ಅದು.
ನಿಮ್ಮ ಅವನ್ ನಿಮ್ಮ ಅವನ್ ತಲೆ ಹಿಡಿಯೋ ಮಿಂಡ್ರಿ ಮಗನ,
ಅಲ್ರಿ ಸರ್ ಬ್ರಿಗೇಡು ಅದು ಅಧ್ಯಕ್ಷರು.
ನಿಮ್ಮ ಅವನ್ ತಲೆ ಹಿಡಿಯಲ್ಲ ಮಿಂಡ್ರಿ ಮಗನ.
ಅಲ್ರಿ ಸರ್, ಅದು ಬ್ರಿಗೇಡ್ ಹೆಂಗ್ ಮಾಡ್ಬೇಕು ಸರ್?
ನಿನ್ನ ತಾಯಿನ ಹಣ ಇವನ ಎಲ್ಲ ಕ್ರಿಯೇಟರ್ ಸುಳ್ಳೆಲ್ಲ ರೈತರು ಅಂತ ಹೇಳ್ತಾರೆ ಅವನ ತಾಯಿನ ಹಡೆಯವರು ಮಿಂಡ್ರಿ ಮಕ್ಕಳ. ಹೇಳ್ತೀನ್ರೋ ನಿಮ್ಮ ಅವ್ವ ತುಲ್ಲ ಹಣ.
ಅಲ್ಲ ಕುಡುಪ್ಲಿ ಸರ್, ಇವರೇ ಇವರೇ ಕುಡುಪ್ಲಿ ಅವ್ರ ಬ್ರಿಗೇಡು ಅದು ರಾಜ್ಯ ಮಟ್ಟಕ್ಕೆ ತಗೊಂಡೋಗೋಣ ಅಂತಿದ್ದೀವಿ ಸರ್ ನಾವು, ರಾಷ್ಟ್ರ ಮಟ್ಟಕ್ಕೆ.